ಹಲೋ ಸ್ನೇಹಿತರೆ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಮೈನ್ ಆಗಿ ನೀವೇನಾದರೂ ವೋಟರ್ ಐಡಿಗೆ ಅಪ್ಲಿಕೇಶನ್ ಅನ್ನು ಹಾಕಿಸ್ಕೊಳ್ಬೇಕು ಅನ್ಕೊಂಡಿದ್ರೆ ಇವತ್ತು ಲಾಸ್ಟ್ ಡೇಟ್ ಅಂತ ಹೇಳ್ಬೋದು. ನೀವೇನಾದರೂ ವೋಟರ್ ಐಡಿಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಥವಾ ತಿದ್ದುಪಡಿ ಮಾಡಿಸ್ಕೊಳ್ಬೇಕು ಅಥವಾ ವಿಧಾನಸಭಾ ಕ್ಷೇತ್ರವನ್ನು ಚೇಂಜ್ ಮಾಡಿಸ್ಕೊಳ್ಬೇಕು, ಅಡ್ರೆಸ್ ಚೇಂಜ್ ಮಾಡಿಸ್ಬೇಕು ಅಥವಾ ಹೆಸರು ಚೇಂಜ್ ಮಾಡಿಸ್ಕೊಳ್ಬೇಕು, ಗಂಡನ ಹೆಸರು, ತಂದೆ ಹೆಸರು ಅಥವಾ ಅಡ್ರೆಸ್ಸು, ಇನ್ನು any one date of birth ಏನಾದರೂ ಆಗಲಿ ಚೇಂಜ್ ಮಾಡಿಸ್ಕೊಳ್ಬೇಕು ಅಂದರೆ ಇವತ್ತು 25 ಡೇಟು, ಇವತ್ತು ಲಾಸ್ಟ್ ಡೇಟ್, ಅರ್ಥ ಆಯ್ತಾ? ಇವತ್ತು ನೀವು ಅರ್ಜಿಯನ್ನು ಹಾಕಿಸ್ಕೊಂಡ್ರೆ ನಿಮಗೆ ಎಲೆಕ್ಷನ್ ಅಷ್ಟರಲ್ಲಿ ನಿಮ್ಗೆ ಏನು ಮಾಡ್ತಾರೆ ಅಂದರೆ ವೋಟರ್ ಐಡಿಗೆ ಪ್ರತಿಯೊಂದು ಒಂದು ಲಿಸ್ಟ್ ಏನಿದೆ ಅದು ನಿಮಗೆ ತಲುಪುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನೀವೇನಾದರೂ ಈಗ ಅಪ್ಲಿಕೇಶನ್ ಹಾಕ್ಸಿಲ್ಲ, ಒಂದು ನಾಳೆ ನಾಡಿದ್ದು ಈ ಥರ ಒಂದು ಏನಾದರೂ ನೀವು ಅಪ್ಲಿಕೇಶನ್ ಹಾಕಿಸಿದ್ರೆ, ಅರ್ಥ ಆಯ್ತಾ, ಏನು ಮಾಡ್ತಾರೆ ಗೊತ್ತಾ? ಎಲೆಕ್ಷನ್ ಎಲ್ಲ ಆದಮೇಲೆ ನಿಮ್ಮದು ಲಿಸ್ಟ್ ಬರುತ್ತೆ, ಅರ್ಥ ಆಯ್ತಾ? ನವೆಂಬರಲ್ಲೋ ಡಿಸೆಂಬರಲ್ಲೋ voter ID ನಿಮ್ಮ ಕೈಗೆ ಸಿಗುವಂಥ ಒಂದು ಸಾಧ್ಯತೆಗಳಿರ್ತದೆ. ಬಟ್ ಆದರೆ ಈಗ ನೀವು ಅಪ್ಲಿಕೇಶನನ್ನು ಹಾಕಿಸ್ಕೊಂಡ್ರೆ ಲಿಸ್ಟ್ ಬರುತ್ತೆ. ಬಟ್ voter ID ಲೇಟಾಗಿ ಬಂದರೂ ಪರವಾಗಿಲ್ಲ, ಬಟ್ ವೋಟ್ ಲಿಸ್ಟ್ ಅಂತೂ ನಿಮ್ಗೆ ಕಂಪಲ್ಸರಿಯಾಗಿ ಬಂದೇ ಬರ್ತದೆ. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟನ್ನು ಮಾಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಸ್ಕಾಲರ್ಶಿಪ್ಪನ್ನು ಬಿಟ್ಟಿದ್ದಾರೆ. ದಯವಿಟ್ಟು SSPಗೆ ಅರ್ಜಿಯನ್ನು ಹಾಕಿಸ್ಕೊಳ್ಳಿ. SSP ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ ಎಲ್ಲನೂ ಸಹ ಹೋದ ವರ್ಷ ಹಾಕ್ದಂಗೇನೋ ಅರ್ಜಿ ಹಾಕೋ ಥರ ಇರೋದಿಲ್ಲ. ಬಟ್ SSPಗೆ ಅರ್ಜಿಯನ್ನು ಸಲ್ಲಿಸಿದರೆ ಈಗ ಲೇಬರ್ ಡಿಪಾರ್ಟ್ಮೆಂಟ್ಗೆ ಸಪ್ರೇಟಾಗಿ ಒಂದು ಸ್ಕಾಲರ್ಶಿಪ್ ಅಪ್ಲಿಕೇಶನ್ ಹಾಕೋ ಅವಶ್ಯಕತೆನೇ ಇಲ್ಲ, ಅರ್ಥ ಆಯ್ತಾ? ಈಗ SSP ಮತ್ತೆ ರೀಓಪನ್ ಆಗಿದೆ. ಯಾರೆಲ್ಲ ಒಂದು SSPನ ಪೆಂಡಿಂಗ್ ಇಟ್ಕೊಂಡಿದ್ದೀರೋ, ಯಾರೆಲ್ಲ SSP scholarship ಇನ್ನು ಅಪ್ಲಿಕೇಶನ್ ಹಾಕಿಸ್ಕೊಂಡಿಲ್ವೋ ಅಂಥವರೆಲ್ಲ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲಿಕೇಶನನ್ನು ಹಾಕಿಸ್ಕೊಳ್ಳಿ. ರೀ ಓಪನ್ ಮಾಡಿದ್ದಾರೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಮೈಂಡಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಇನ್ನೂ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರೋ ಒಂದು ಪಟ್ಟಿಗಳು ಬಿಡುಗಡೆ ಮಾಡಿದ್ದಾರೆ. ನೀವೇನಾದರೂ ರೇಷನ್ ಕಾರ್ಡ್ ಲಿಸ್ಟ್ ನಿಮಗೆ ಪಟ್ಟಿ ಬಿಡುಗಡೆ ಮಾಡಿ, ನೀವು ಏನಾದರೂ ನಿಮ್ಮದು ಹೊಸ ರೇಷನ್ ಕಾರ್ಡ್ ಆಗಿರ್ಬೋದು, ಇನ್ಯಾವುದಾದ್ರೂ ಈಗ ರನ್ನಿಂಗ್ ಇದ್ದು ಅದನ್ನು ಕ್ಯಾನ್ಸಲ್ ಏನಾದರೂ ಮಾಡಿದರೆ ವೆರಿಫಿಕೇಷನ್ ಮಾಡಿ ಅದನ್ನು ಸಹ ನೀವು ನೋಡ್ಕೊಳ್ಬೋದು. ಅದೇ ರೀತಿ ನೀವು ಆಹಾರ ಒಂದು ವೆಬ್ಸೈಟ್ ಇರ್ತದೆ, ಆಹಾರ ಇಲಾಖೆದು ಅಂದರೆ ಫುಡ್ ಡಿಪಾರ್ಟ್ಮೆಂಟು ಒಂದು ವೆಬ್ಸೈಟ್ ಇದೆ, ಅದಕ್ಕೋಗಿ ನೀವು ವಿಸಿಟ್ ಮಾಡಿ. ನೀವು ಅದರಲ್ಲಿ ಒಂದು ಇದ್ರ ಬಗ್ಗೆ ಬೇಕಾದ್ರೆ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಳ್ಳೋದು ಒಂದು ಪ್ರಯತ್ನ ಮಾಡ್ತೀನಿ. ಇದರಲ್ಲಿ ಲಿಸ್ಟ್ಗಳನ್ನು ಚೆಕ್ ಮಾಡ್ಕೊಳ್ಬೋದು. ಯಾರ್ದೆಲ್ಲ ಕ್ಯಾನ್ಸಲ್ ಆಗಿದೆಯೋ ಅಂತಹ ಒಂದು ಜನರದು ಇದರಲ್ಲಿ ಲಿಸ್ಟನ್ನು ಕೊಟ್ಟಿರ್ತಾರೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿ ನೆಕ್ಸ್ಟು ಇನ್ನೊಂದು ಮೈನ್ ಪಾಯಿಂಟ್ ಯಾವುದು ಅಂದರೆ ನೆಕ್ಸ್ಟು BMTC ಆಗಿರ್ಬೋದು, ಗ್ರಾಮಾಡಳಿತ ಒಂದು ಹುದ್ದೆಗಳು ಏನಿದಾವೋ ಇನ್ನೂ ಡೇಟ್ ಇದು ಇನ್ನೂ ಸಹ ಲಿಂಕ್ಗಳು ಬಿಟ್ಟಿಲ್ಲ. ಬಟ್ ಎಕ್ಸ್ಟೆಂಡ್ ಮಾಡುವಂಥ ಒಂದು ಸಾಧ್ಯತೆಗಳಿರ್ತದೆ. ಇದರ ಒಂದು ಡೀಟೇಲ್ ಆಗಿ ಲಿಂಕ್ಗಳಾಗಿರಲಿ, ಬಟ್ ಅಪ್ಲಿಕೇಶನ್ ಹಾಕೋದಕ್ಕೆ ಯಾವುದೂ ಸಹ ಬಿಟ್ಟಿಲ್ಲ. ಅಲ್ಲಿ ಗಂಟ ನೀವು ವೆಯ್ಟ್ ಮಾಡಬೇಕು, ಯಾವ ಟೈಮ್ನಲ್ಲಿ ಬಿಡ್ತಾರೆ ಅಂತ ನೋಟಿಸ್ ಕೊಟ್ಟು ಆಮೇಲೆ ಆನಂತರ ಏನು ಮಾಡ್ತಾರೆ, ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡ್ತಾರೆ. ಆನಂತರ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ ಇದಕ್ಕೆ ದಾಖಲಾತಿಗಳು ನಿಮ್ಮ ಹತ್ರ ಹೇಳಿದ್ದೀನಲ್ಲ, second PUC marks card, 10th marks card ಆಗಿರ್ಬೋದು, ಇಷ್ಟು ದಾಖಲಾತಿಗಳು ಕಡ್ಡಾಯವಾಗಿರಲೇಬೇಕು. ಫೋಟೋ, ಸಿಗ್ನೇಚರು, ತಮ್ಮ. ಅದೇ ರೀತಿ ನೆಕ್ಸ್ಟು ಇಷ್ಟು ಒಂದು ದಾಖಲಾತಿಗಳು ನಿಮ್ಮ ಹತ್ರ ಇದೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಅದೇ ರೀತಿ BMTCಗೆ 500 ರೂಪಾಯಿ ಇರ್ತದೆ. SC ST ಮತ್ತು OBCಗಳಿಗೆ, SC ST ಮತ್ತು ಪ್ರವರ್ಗ 1ಗಳಿಗೆ ಒಂದು 500 ರೂಪಾಯಿ ಇದ್ದರೆ, ಅದೇ ರೀತಿ ಫೀಸು ಇನ್ನು ಜನರಲ್ಲು ಮತ್ತು OBC ಆಗಿರ್ಬೋದು, ಅಂಥವ್ರಿಗೆ ಒಂದು 750 ರೂಪಾಯಿ ಫೀಸ್ ಇರ್ತದೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೀವೇನಾದರೂ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ಅರ್ಜಿಯನ್ನು ಸಲ್ಲಿಸ್ಬೋದು, ಯಾವುದೇ ರೀತಿ ಸಮಸ್ಯೆಗಳಾಗೋದಿಲ್ಲ. ಅದೇ ರೀತಿ ನೆಕ್ಸ್ಟು ನೀವೇನಾದರೂ ಪಾನ್ ಕಾರ್ಡ್ ನಂಬರ್ ಕಳೆದೋಗಿದೆ ಅಂತ ಏನಾದರೂ ನಿಮಗೆ ಸಿಕ್ಕಾಪಟ್ಟೆ ಹುಡ್ಕಾಡ್ತಿದ್ರೆ, ಕಳೆದೋಗಿದ್ರೆ ಏನು ಮಾಡ್ತೀರಾ ಅಂದರೆ ಅದಕ್ಕೊಂದು ವೀಡಿಯೋ ಸಪ್ರೇಟಾಗಿ ಮಾಡ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಿಮಗೇನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ಕಮೆಂಟನ್ನು ಮಾಡಿ. ಅದ್ರ ಬಗ್ಗೆ ಯಾವುದ್ರ ಬಗ್ಗೆ ಇಷ್ಟು ಹೇಳಿದ್ದೀನಲ್ಲ, ಯಾವುದಾದ್ರೂ ನಿಮಗೆ ಡೌಟ್ಸ್ಗಳಿದ್ರೆ ಅದ್ರ ಬಗ್ಗೆ ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡಿ ಅಂತ ಕಮೆಂಟ್ ಮಾಡಿದ್ರೆ ದಯವಿಟ್ಟು ಅದ್ರ ಬಗ್ಗೆ ವೀಡಿಯೋ ಮಾಡಿ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಕಮೆಂಟ್ ಮಾಡಿ, ಅರ್ಥ ಆಯ್ತಾ? ನಿಮ್ಗೇನಾದ್ರು ಡೌಟ್ಸ್ ಇದ್ದರೆ ಕಮೆಂಟನ್ನು ಖಂಡಿತವಾಗ್ಲೂ ಮಾಡಲೇಬೇಕು ನೀವು. ಅದೇ ರೀತಿ ನೆಕ್ಸ್ಟು ಇನ್ನೊಂದು ವಿಚಾರ ಏನಪ್ಪ ಅಂದರೆ ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟು ಪೆಂಡಿಂಗ್ ಮಾಡ್ತಾರೆ. ಯಾಕೆ ಅಂದರೆ ಯಾರೆಲ್ಲ ಇವತ್ತು ನಾಳೆ ನಾಡಿದ್ದು ಯಾರೆಲ್ಲ ಅರ್ಜಿ ಹಾಕಬೇಕು ಅಂದ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀರೋ ದಯವಿಟ್ಟು ಇವತ್ತೇ ಅರ್ಜಿಯನ್ನು ಸಲ್ಲಿಸಿ. ಅಕಸ್ಮಾತ್ ಇನ್ನೊಂದು ವಾರದೊಳಗಡೆ ಎಲ್ಲನೂ ಸಹ ಅಪ್ರೂವಲ್ ಆದರೂ ಆಗಬಹುದು. ಬಟ್ ಆದರೆ ಇವತ್ತು ನಾಳೆ ಏನಾದರೂ ನೀವು ಅರ್ಜಿಯನ್ನು ಸಲ್ಲಿಕೆ ಅಂದರೆ ಅಪ್ಲಿಕೇಶನನ್ನು ಹಾಕಿದ್ರೆ ಏನು ಮಾಡ್ತಾರೆ ಅಂದರೆ ಎಲೆಕ್ಷನ್ ಮುಗಿದ ಮೇಲೆ ಅಪ್ರೂವಲ್ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಆದಷ್ಟು ಬೇಗ ನಿಮಗೆ ಏನು ಮಾಡ್ತಾರೆ ಅಂದರೆ ಒಂದು ಕ್ಯಾಸ್ಟು ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಕೊಡುವಂಥ ಒಂದು ಪ್ರಯತ್ನ ಮಾಡೋದಿಲ್ಲ, ಅರ್ಥ ಆಯ್ತಾ? ಸಿಕ್ಕಾಪಟ್ಟೆ ಲೇಟ್ ಅಪ್ರೂವಲ್ ಆಗೋದಿಲ್ಲ. ಎಲೆಕ್ಷನ್ ಟೈಮಲ್ಲಿ ಎಲ್ಲನೂ ಸಹ ಸ್ಟಾಪ್ ಮಾಡ್ತಾರೆ. ವಂಶವೃಕ್ಷ ಆಗಿರ್ಬೋದು, ಒಂದು ವಾಸ ದೃಢೀಕರಣ ಪತ್ರ ಆಗಿರ್ಬೋದು, ಇನ್ನು ಕೆಲವೊಂದು ಅಪ್ಲಿಕೇಶನ್ಸ್ಗಳಿದೆ, ಅದನ್ನೆಲ್ಲ ಸಹ ಪೆಂಡಿಂಗ್ ಮಾಡ್ತಾರೆ, ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಅದೇ ರೀತಿ ಲೇಬರ್ ಕಾರ್ಡ್ ಏನಾದರೂ ನೀವು ಮಾಡಿಸ್ಬೇಕು ಅಂದ್ಕೊಂಡಿದ್ರೆ ಲೇಬರ್ ಡಿಪಾರ್ಟ್ಮೆಂಟಿಂದ ಇನ್ನೂ ಸಹ ನಿಮಗೆ ಏನು ಮಾಡಿದ್ದಾರೆ ಅಂದರೆ ಒಂದು ಅಪ್ಲಿಕೇಶನ್ಸ್ಗಳು ಕರೆಕ್ಟಾಗಿ ಬಿಟ್ಟಿಲ್ಲ, ಅರ್ಥ ಆಯ್ತಾ? ಸುಮಾರು ದಿನಗಳಿಂದ ಸ್ವಲ್ಪ ಕ್ಲೋಸ್ ಆಗಿದ್ದು, ಸೇವಾ ಸಿಂಧುನಲ್ಲಿ ಓಪನ್ ಆಗ್ತಿರಲಿಲ್ಲ. ಅದೇ ರೀತಿ ಇನ್ನೊಂದು ವೆಬ್ಸೈಟನ್ನು ಬಿಟ್ಟಿದ್ದಾರೆ ಲೇಬರ್ ಡಿಪಾರ್ಟ್ಮೆಂಟ್ ಕಡೆಯಿಂದ. ಅದರಲ್ಲಿ ಅರ್ಜಿಯನ್ನು ಹಾಕಿಸ್ಕೊಂಡ್ರೆ ಅಪ್ರೂವಲೇ ಆಗೋದಿಲ್ಲ. ದೊಡ್ಡ ತಲೆನೋವು ತಲೆನೋವು ಕೆಲಸಗಳವೆಲ್ಲ. ನಿಮಗೇನಾದರೂ ಈ ಥರ ಒಂದು ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಮಾಹಿತಿಗಳು ಬೇಕು ಅಂದರೆ ಒಂದೊಂದು ವಿಡಿಯೋಗೆ ನಾನು ಫುಲ್ ಡೀಟೇಲ್ ಆಗಿ ಒಂದು ಎಕ್ಸ್ಪ್ಲನೇಷನ್ ಮಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಿಮ್ಗೆ ಯಾವುದಕ್ಕಾದರೂ ಆಸಕ್ತಿ ಇದ್ದರೆ ದಯವಿಟ್ಟು ಕಮೆಂಟನ್ನು ಮಾಡಿ ತಿಳಿಸ್ಕೊಟ್ರೆ ಅದ್ರ ಬಗ್ಗೆ ತಿಳಿಸ್ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಅದೇ ರೀತಿ ನೆಕ್ಸ್ಟು ನೀವೇನಾದರೂ, ಅರ್ಥ ಆಯ್ತಾ, ನೆಕ್ಸ್ಟು ನೀವೇನಾದರೂ ಇನ್ನೂ ಯಾವುದಕ್ಕಾದರೂ ಡಾಕ್ಯುಮೆಂಟ್ಸ್ಗಳಿಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಬೇಕು ಅಂದ್ಕೊಂಡಿದ್ರೆ ವೆಯ್ಟ್ ಮಾಡಿ ಅಥವಾ ಕಮೆಂಟನ್ನು ಮಾಡಿ, ನಾನು ನಿಮಗೆ ತಿಳಿಸ್ಕೊಡೋಂಥ ಒಂದು ಪ್ರಯತ್ನ ಮಾಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಪೂರ್ತಿ ಅಪ್ಡೇಟಿಂಗ್ ಆದ ಒಂದು ವಿಚಾರಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕ್ ಮಾಡಿ. ಅದೇ ರೀತಿ ಏನಾದರೂ ಡೌಟ್ಸ್ ಇದ್ದರೆ ಕೂಡಲೇ ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.